ಮಂಡ್ಯದಲ್ಲಿ ಮುಂದುವರೆದಿದೆ ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮಿಂಚಿನ ಸಂಚಾರವನ್ನ ನಡೆಸಿದ್ದಾರೆ, ಪ್ರಚಾರವನ್ನ ಮಾಡಿದ್ದಾರೆ. ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಮತಯಾಚನೆಗಿಳಿದಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಈಗ ಮತಯಾಚನೆ ಜೋರಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಹೋದಲ್ಲೆಲ್ಲ ಅದ್ದೂರಿಯಾಗಿ ಸ್ವಾಗತ ಸಿಗ್ತಾ ಇದೆ. ಹರದನಹಳ್ಳಿಯಲ್ಲಿ ಕಳಸವನ್ನ ಹೊತ್ತು ಮಹಿಳೆಯರು ಪೂರ್ಣ ಕುಂಭ ಸ್ವಾಗತವನ್ನ ಕೋರಿದ್ದಾರೆ. ಈ ಮೂಲಕ ಸ್ಟಾರ್ ಚಂದ್ರು ಅವರಿಗೆ ಭರಪೂರದ ಬೆಂಬಲ ಸಿಗ್ತಾ ಇದೆ. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರು ಪ್ರಚಾರಕ್ಕಿಳಿದಿದ್ದಾರೆ. ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರು ಪ್ರಚಾರವನ್ನ ಮಾಡಿದ್ದಾರೆ. ಅವರಿಗೂ ಕೂಡ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಪ್ರಚಾರ ಸಿಕ್ಕಿದೆ, ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ.
ನೀವು ಹಾಗೆ ಸ್ವತಂತ್ರ ಬಂದ್ಮೇಲೆ ನೋಡ್ಕೊಂಬನ್ನಿ. ಹತ್ತು ವರ್ಷಕ್ಕೆ ಏ ಒಂದ್ ನಿಮಿಷ ಮಾತಾಡ್ಬೇಡಿ. ಹತ್ತು ವರ್ಷಕ್ಕೆ ಒಂದೊಂದ್ ಸಾರಿ ಈ ರಾಷ್ಟ್ರದ ಜನ ತಗೊಳ್ಳೋ ತೀರ್ಮಾನ ಬಹಳ ಮುಖ್ಯವಾಗಿರುತ್ತೆ.
ಇಲ್ಲ ಬೆಟ್ಟದಲ್ಲಿ ಬೆಟ್ಟದಲ್ಲಿ
ಪಕ್ಷದ ಮತ್ತು ಸಾರ್ವಜನಿಕ ಬಂಧುಗಳೇ, ದಯಮಾಡಿ
ನಮ್ಮ ಕಾಂಗ್ರೆಸ್ ಮುಖಂಡರು, ವೇದಿಕೆ ಮೇಲಿರುವ ಸಚಿವರಾದ ಚಂದ್ರಣ್ಣವರೇ, ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು, ತಮ್ಮಲ್ಲಿ ಕೇಳ್ಕೊಳ್ಳೋದೇನಿಲ್ಲ, ನಾನೊಬ್ಬ ಇದೇ ತಾಲೂಕಿನ ಮಗ, ನಿಮ್ಮ ಮಗ, ರೈತರ ಮಗ. ನಾವು ಚಲುವಣ್ಣವ್ರಿಗೆ ಎಷ್ಟು ಮತ ಕೊಟ್ಟು ಗೆಲ್ಲಿಸ್ದಂಗೆ ನನ್ನ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ ಚಲುವಣ್ಣ ಕೈ ಜೋಡಿಸಿ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿ ನಾವು ಇದೇ ಇಪ್ಪತ್ತಾರು.
ಇಲ್ಲ ಬೆಟ್ಟದಲ್ಲಿ ಬೆಟ್ಟದಲ್ಲಿ.
ಚೆನ್ನಾಗಿದೆ. ಅಣ್ಣವ್ರ ಜೊತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಭೇಟಿ ಮಾಡಿ ಎಲ್ಲ ಮತ್ತೆ ಕೇಳ್ತಿದ್ವಿ. ಇಲ್ಲ, ನಿಮ್ಮ ನಿಮ್ಮನೆ ಮಗ ನಿಮ್ಮ ಮನೆಗೆ ಬಂದಿದ್ದಾನೆ, ನಿಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಿದ್ವಿ. ಎಲ್ಲರ ರೆಸ್ಪಾನ್ಸ್ ಚೆನ್ನಾಗಿದೆ. ಸಚಿವರ ಜೊತೆನೇ ಓಡಾಡ್ತಾ ಇದ್ದೀನಿ ಇವತ್ತೆಲ್ಲ ಫುಲ್ಲು. ಇಪ್ಪತ್ತು ತಾ ಇಪ್ಪತ್ತು ಗ್ರಾಮ ಪಂಚಾಯತಿ ಇವತ್ತು ಮುಗಿಸ್ಬೇಕು ಅಂತೇಳಿ ಅಣ್ಣವ್ರ ಜೊತೆ ಇದ್ದೀನಿ.
ಚೆನ್ನಾಗಿದೆ, ಭಾಳ ಎಲ್ಲ ಈ ಬಿಸಿಲಲ್ಲೂ ಬಂದು ಎಲ್ಲ ಆಶೀರ್ವಾದ ಮಾಡ್ತಾಯಿದ್ದಾರೆ. ಕ್ಷೇತ್ರದ ನಿಮ್ಮ ಮನೆ ಮಗನ ಗೆಲ್ಸ್ಕೊಳ್ಳಿ, ನಿಮ್ಮ ಜೊತೆ ಇರ್ತೀನಿ, ಈ ಬಿಸಿ ಈ ಬಿಸಿಲಲ್ಲಿ ಹೆಂಗಿದ್ದೀನಿ ಮುಂದಿನೂ ಅದೇ ಥರ ಇರ್ತೀನಿ, ಗೆಲ್ಲಿಸಿ ನಿಮ್ಮ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಸರ್, ನಿಮ್ಮೂರಲ್ಲೇ ಇವತ್ತು ಪ್ರಚಾರ ಶುರು ಮಾಡಿದ್ದೀರಿ, ಹೇಗಿದೆ ರೆಸ್ಪಾನ್ಸ್, ಹೆಂಗೆ ಸಿಗ್ತಿದೆ?
ಚೆನ್ನಾಗಿದೆ. ಅಣ್ಣವ್ರ ಜೊತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಭೇಟಿ ಮಾಡಿ ಎಲ್ಲ ಮತ್ತೆ ಕೇಳ್ತಾಯಿದ್ವಿ. ಇಲ್ಲ ನಿಮ್ಮ ನಿಮ್ಮನೆ ಮಗ ನಿಮ್ಮ ಮನೆಗೆ ಬಂದಿದ್ದಾನೆ, ನಿಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಿದ್ವಿ. ಎಲ್ಲರ ರೆಸ್ಪಾನ್ಸ್ ಚೆನ್ನಾಗಿದೆ. ಸಚಿವರ ಜೊತೆನೇ ಓಡಾಡ್ತಾ ಇದ್ದೀನಿ ಇವತ್ತೆಲ್ಲ ಫುಲ್ಲು ಇಪ್ಪತ್ತು ತಾ.
ಮಂಡ್ಯದಲ್ಲಿ ಸ್ಟಾರ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರ ಪರವಾಗಿ ಈಗ ಅಲೆ ಕಂಡು ಬರ್ತಾ ಇದೆ. ಕೈ ಅಭ್ಯರ್ಥಿ ಆಗಿರುವಂತಹ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡ ಅವರ ಪರವಾಗಿ ಒಂದಷ್ಟು ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ನ ಅಭ್ಯರ್ಥಿಗಳು ಅನೇಕ ಕ್ಷೇತ್ರಗಳಲ್ಲಿ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲೂ ಕೂಡ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡುವ ಮೂಲಕ ಅದರಲ್ಲೂ ಕೂಡ ಸಚಿವ ಎನ್ ಚಲುವರಾಯ ಸ್ವಾಮಿಯವರ ಕೈಯಲ್ಲಿರುವಂತಹ ಮತ ಬ್ಯಾಂಕ್ ಹೋಲ್ಡ್ ಏನಿದೆ ಅದನ್ನ ಕೂಡ ಬಳಕೆ ಮಾಡ್ಕೊಳ್ಳೋದಕ್ಕೆ ಮತದಾರರನ್ನ ಸ್ಪ್ಲಿಟ್ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಚಲುವರಾಯ ಸ್ವಾಮಿಯವರ ನೇತೃತ್ವದಲ್ಲಿ ಒಂದ್ ರೀತಿಯಾಗಿ ಸಭೆಯನ್ನ ನಡೆಸಿ ಮತಯಾಚನೆಯನ್ನ ಕೂಡ ಮಾಡಲಾಗಿದೆ. ಸ್ಟಾರ್ ಚಂದ್ರು ಅವರು ಕೂಡ ಹೋದಲ್ಲಿ ಬಂದಲ್ಲಿ ಒಳ್ಳೆ ರೀತಿಯಾಗಿ ರೆಸ್ಪಾನ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಹಿಳೆಯರು ಪೂರ್ಣ ಕುಂಭ ಸ್ವಾಗತವನ್ನ ಕೋರಿದ್ದಾರೆ. ಚಲುವರಾಯಸ್ವಾಮಿ ಮತ್ತು ಸ್ಟಾರ್ ಚಂದ್ರು ಇಬ್ರು ಕೂಡ ಮಾತನಾಡಿ ಈ ಒಂದು ಮಂಡ್ಯದ ಅಭ್ಯರ್ಥಿಯಾಗಿ, ಅದರಲ್ಲೂ ಕೂಡ ಮಂಡ್ಯದ ಮಗನಾಗಿ ನಾನು ಅಖಾಡಕ್ಕಿಳಿದಿದ್ದೇನೆ, ನನ್ನನ್ನ ಗೆಲ್ಲಿಸಿ ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. ಮಂಡ್ಯದಲ್ಲಿ ಹಾಗಾದ್ರೆ ಒಂದ್ ರೀತಿಯಾಗಿ ಜಿದ್ದಾಜಿದ್ದಿನ ಕಣ ಇದು, ಯಾರು ಗೆಲ್ತಾರೆ ಅಂತ. ಒಂದ್ ಕಡೆ ಕುಮಾರಸ್ವಾಮಿ ಅವರು ಅಖಾಡದಲ್ಲಿದ್ದಾರೆ, ಇನ್ನೊಂದ್ ಕಡೆ ಸ್ಟಾರ್ ಚಂದ್ರು ಅವರು ಕಣದಲ್ಲಿದ್ದಾರೆ. ಕುಮಾರಸ್ವಾಮಿ ಅವರನ್ನ ನೋಡೋದಾದ್ರೆ ಎರಡು ಬಾರಿ ಮುಖ್ಯಮಂತ್ರಿ ಆದಂತವ್ರು, ಇತ್ತ ವೆಂಕಟರಮಣೇಗೌಡ ಅವರನ್ನ ನೋಡೋದಾದ್ರೆ ರಾಜಕೀಯದಲ್ಲಿ ಇದೇ ಮೊದಲ ಬಾರಿಗೆ, ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತಾ ಇರುವಂತದ್ದು. ಹಾಗಾಗಿ ಮತದಾರರ ಒಲವು ಯಾವ ಕಡೆ ಹೋಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ.